ಹೆಂಗೆ ಸ್ಟಾರ್ಟ್ ಮಾಡೋದು?
ನಮಸ್ಕಾರ ಗಾಯ್ಸ್, ನೀವು ನೋಡ್ತಾ ಇದ್ದೀರಾ ಋಷಿ ಟಾಕ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಈಗ ಶುರು ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲೇ.
ಹೋಗ ಅಲ್ಲೇ ತಿಕ್ಕ ಮುಚ್ಕೊಂಡು ಆಮೇಲೆ ಮಾಡೋಕ್ಕೆ ಏನು ಕೆಲ್ಸಿಲ್ವಾ ಅಂತಾರೆ ಆಮೇಲೆ. ನಮಸ್ಕಾರ ಗುರು, ಇವತ್ತು ನಾವು ರಿವ್ಯೂ ಮಾಡೋಕ್ಕೆ ಹೊರಟಿರೋದು ಆಕ್ಸಿಸ್ 125. ಸಲಾಮ್ ಅಲೈಕುಮ್ ಬಾಯ್.
ನಮ್ಮ ಹುಡುಗರು ಹಾಕ್ತಾರೆ ಈ ವಿಡಿಯೋನಾಗ, ದಯವಿಟ್ಟು ನೀವೆಲ್ರೂ ಸಹಕರಿಸ್ರಿ.
ಇಲ್ಲೇ ಮಾಡೋಣ. ಹ್ಞೂ, ಓಕೆನಾ? ಹಾಂ, ನೋಡ್ರಿ ಒಂದು ಔಟ್ಲುಕ್ ಹೇಗಿದೆ ಅಂತ. ಮ್ಯಾಟ್ ಬ್ಲೂ ಸ್ಪೆಷಲ್ ಎಡಿಷನ್. ಅದು ಡಿಸ್ಪ್ಲೇ ಇದು, ಇದರಲ್ಲಿ ಆಪ್ಷನ್ಸ್ ಇದೆ.
ರೈಡ್ ಕನೆಕ್ಟಿವಿಟಿ ಜೊತೆ ಬರುತ್ತಿದ್ದು, ರೈಡ್ ಕನೆಕ್ಟಿವಿಟಿ ಡಿಸ್ಪ್ಲೇ ಬರುತ್ತೆ. ಬೇರೆದಕ್ಕೆಲ್ಲ ಅನಲಾಗ್ ಡಿಸ್ಪ್ಲೇ ಬರುತ್ತೆ, ಇದಕ್ಕೆ ಡಿಜಿಟಲ್ ಡಿಸ್ಪ್ಲೇ ಬರುತ್ತೆ.
ಮ್ಯಾಪು, ಕಾಲು ಎಲ್ಲ ಫೀಚರ್ಸು ಇದೆ. ಚಾರ್ಜಿಂಗ್ ಪಾಯಿಂಟು ಇದೆ ಈವನ್.
ಚಾರ್ಜಿಂಗ್ ಪಾಯಿಂಟ್, ಅದರಲ್ಲಿ ಒಂದು ಜಾತ್ರೆ ಲೈಟ್ ಕೊಟ್ಟವ್ರೆ. ಕ್ರೋಮ್ ಮಿರರ್ಸು, ಹಳೆ ಕಾಲ ರಾಯಲ್ ಎನ್ಫೀಲ್ಡು ಕಾಂಪಿಟೇಷನು, ಇವೆಲ್ಲ ನಾವು ಹಾಕ್ಸಿರೋದು ಪ್ಲಾಸ್ಟಿಕ್ಕು.
ಫೈಬರ್ ಬ್ರೋ. ಗಾಡಿ ಎಷ್ಟು ಮೈಲೇಜ್ ಕೊಡುತ್ತೆ?
45 ಹಾಕ್ತಾರೆ.
45. Fuel capacity 5 litre.
A few moments later.
ನೀವು ನೋಡ್ತಾ ಇರೋದು ಆಕ್ಸಿಸ್ 125. ಇದು ಔಟ್ಲುಕ್ ನೋಡ್ಬೋದು ನೀವು. ಮ್ಯಾಟ್ ಎಡಿಷನ್, ನಿಮಗೆ ಸ್ಪೆಷಲ್ ಎಡಿಷನಲ್ಲಿ ಅಷ್ಟೇ ಇದು ಮ್ಯಾಟ್ ಬ್ಲೂ ಸಿಗೋದು. ಹಿಂದೆ ನಿಮಗೆ ಡ್ರಮ್ ಬ್ರೇಕ್ ಸಿಗುತ್ತೆ. ಕ್ರೋಮ್ ಮಿರರ್ಸ್ ಕೊಟ್ಟವ್ರೆ, ಫೈಬರ್ ಸಿಗೋದು. ಇಲ್ಲೊಂದು ಕ್ರೋಮ್ ಕೊಟ್ಟವನೆ. ಇದು ಡಿಸ್ಪ್ಲೇ ಬಗ್ಗೆ ಹೇಳಬೇಕು. ಈ ಡಿಸ್ಪ್ಲೇ ಸ್ಪೆಷಲಲ್ಲಿ ನಿಮಗೇನು ಆಲ್ಮೋಸ್ಟ್ 15,000 13,000 ಕೊಟ್ಟರೆ ಇದು ಎಕ್ಸ್ಟ್ರಾ ಒಂದು ಡಿಸ್ಪ್ಲೇ ಬರುತ್ತೆ. ಆ್ಯಕ್ಟಿವಾ ಕಂಪೇರ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗೇ ಐತಲ್ವ ಆಕ್ಸಿಸು?
ಯಾರಿಗೆ ಹೇಳ್ತಿದ್ಯಾ?
ತಾಕಿದ್ದೆ ಕೇಳಿ ಅವನ್ನ. ಮೀಟರ್ ಬೇಕು, ಮೀಟರ್ ಮೀಟರ್.
ಎನ್ಟಾರ್ಕಿ ಕಂಪೇರ್ ಮಾಡಿದ್ರೆ ಆಕ್ಸಿಸ್ ಒಂದು ಲೆವೆಲ್ಲಿಗೆ
ಲೆವೆಲ್ಲಿಗೆ ಅನ್ಬೋದು.
ಅದಕ್ಕೆ ನಮ್ ಕಡೆ ಸದಾರಮೆ ಆಟ ಅಂತ ಹೇಳ್ತಾರೆ. ಏನ್ ಹೇಳಿ, ಸದಾರಮೆ ಆಟ ಅಂತ ನಮ್ಮ ಮಂಡ್ಯ ಕಡೆ ಯೂಸ್ ಮಾಡೋದು.
ಆ್ಯಕ್ಟಿವನ್ ಕಂಪೇರ್ ಮಾಡೋಕ್ಕಲ್ಲ, ಯಾಕಂದರೆ ಇದು ಬರೋಕ್ಕಿಂತ ಮುಂಚೆ ಆ್ಯಕ್ಟಿವನೇ ಇದ್ದಿದ್ದು ಆ ಫೀಲ್ಡಲ್ಲಿ.
ಆಕ್ಟಿವಾ ಎಲ್ಲ ಸ್ಟೀಲ್ ಕೊಡ್ತಾನೆ, ಸ್ಟೀಲ್ ಕೊಡ್ತಾನೆ, ಇದು ಕೊಡ್ತಾನ.
ನಾವು ನೋಡಿ ನೋಡಿ ಸಾಕಾಗಿದೆ ಸ್ವಾಮಿ, ನಾವು ತಡೆಯಕ್ಕಾಗಲ್ಲ ಈಗ, ನಮ್ಮ ಕೈಯಲ್ಲೂ ತಡೆಯಕ್ಕಾಗಲ್ಲ.
ಬನ್ನಿ ಬಾಯ್, ಹೋಗೋಣ, ಒಂದು ರೌಂಡ್ ಹಾಕೊಂಡು ಬರೋಣ ಬನ್ನಿ. ಈ ಒಂದು ಮೈಲೇಜು ಅಮ್ಮಮ್ಮ ಅಂದರೆ ನಿಮಗೆ 45 ಕಿಲೋಮೀಟ್ರ್ ಸಿಗ್ಬೋದು ಒಂದು ಲೀಟ್ರಿಗೆ. ಫ್ಯೂಯಲ್ ಕೆಪಾಸಿಟಿನೇ ಒಂದು 5 ಲೀಟ್ರು ಇದೆ ಒಂದು ಫುಲ್ ಟ್ಯಾಂಕಿಗೆ. ಮಗ, ಫುಲ್ ಟ್ಯಾಂಕಿಗೆ ಎಷ್ಟು ಸಿಗುತ್ತೋ?
220.
ನಿಮಗೆ ಫುಲ್ ಟ್ಯಾಂಕಿಗೆ 220 ಕಿಲೋಮೀಟ್ರ್ ಮ್ಯಾಕ್ಸಿಮಮ್ ಹೋಗ್ಬೋದು. ಇಲ್ಲೇ ರಿವ್ಯೂ ಮಾಡ್ಬೋದಿತ್ತು, ಸಖತ್ತಾಗೈತೆ ಪ್ಲೇಸು. ಥೋ, ಎಲ್ಲ ಗಲೀಜು ಮಾಡ್ಬಿಟ್ಟಾರಲ್ಲ ಗುರು. ನಮ್ಮ ಜನನೇ ಹಿಂಗೆ ಗುರು, ಯಾವುದಾದ್ರೂ ಒಂದು ಪ್ಲೇಸ್ ಖಾಲಿ ಇತ್ತು ಅಂದ್ಬಿಟ್ರೆ ಬಂದಿದ್ದು ಅವ್ರ ಮನೆ ಕಸ ಎಲ್ಲ ತಂದು ಹಾಕ್ಬಿಡ್ತಾರೆ. ಇದನ್ನೆಲ್ಲ ಫಸ್ಟ್ ಅವಾಯ್ಡ್ ಮಾಡಿ. ನಮ್ಮ ನೇಚರ್ ನೋಡ್ರಿ ಎಷ್ಟು ಚೆನ್ನಾಗಿದೆ.
ನಿಮಗೆ ಫ್ರಂಟು ಡಿಸ್ಕ್ ಬ್ರೇಕ್ ಸಿಕ್ಕಿದ್ರೆ ರೇರು ನಿಮಗೆ ಡ್ರಮ್ ಬ್ರೇಕ್ ಸಿಗುತ್ತೆ. ಫ್ರಂಟು ನಿಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಸಿಗುತ್ತೆ.
ಅಲಾಯ್ ವೀಲ್ಸ್.
ನಿಮಗೆ ಈ ಗಾಡೀಲಿ single cylinder air cooled engine ಸಿಗುತ್ತೆ ಮತ್ತು ನಿಮಗೆ ಫ್ರಂಟ್ LED headlight ಸಿಗುತ್ತೆ. ನಿಮಗೆ ಒನ್ ಕೀ ಪುಷಲ್ಲಿ ನಿಮಗೆ ಡಿಕ್ಕಿ ಓಪನ್ ಆಗುತ್ತೆ. ನಿಮಗೆ ಈ ಡಿಕ್ಕಿಲಿ 21.8 ಲೀಟರ್ ಕೆಪಾಸಿಟಿ ಸಿಗುತ್ತೆ. ಅಷ್ಟೊಂದೇನು ದೊಡ್ಡದಿಲ್ಲ ಗುರು.
ಸಾಕು ಹೆಲ್ಮೆಟ್ ದೊಡ್ಡ.
ನಿಮಗೊಂದು ಹೆಲ್ಮೆಟ್ ಇಟ್ಕೊಬೋದು. ಫುಲ್ ಹೆಲ್ಮೆಟ್ ಇಟ್ಕೊಳ್ಳೋಕ್ಕಾಗಲ್ಲ, ಹಾಫ್ ಹೆಲ್ಮೆಟ್ ಇಟ್ಕೊಬೋದು. ಫುಲ್ ಹೆಲ್ಮೆಟ್ ಇಟ್ಕೊಬೇಕಂದ್ರೆ ಸೀಟ್ ಸ್ವಲ್ಪ ತಡೆಯುತ್ತೆ. ಹಿಂಗೆ ಹಾಕಿ ಒಂದು ಪುಷ್ ಕೊಟ್ಟರೆ ಲಾಕ್ ಆಗುತ್ತೆ. ನಿಮಗೆ ಗ್ರೌಂಡ್ ಕ್ಲಿಯರೆನ್ಸು 160 mm ಸಿಗುತ್ತೆ ಗುರು ಈ ಗಾಡೀಲಿ. ಎಲ್ಲರೂ ನಮ್ಮನ್ನೇ ನೋಡ್ತಾರಲ್ಲ ಗುರು, ಅಟೆನ್ಷನ್ ಗೈನ್ ಮಾಡ್ತಾಯಿದ್ದೀವಿ.
ಏನೋ ತಗ್ಲಾಕೊಂಡು ಹೋಗ್ತಾನೆ ಇದು.
ಶೂಟಿಂಗು ಸರ್, ಮೈನ್ ರೋಡಿಗೆ ನುಗ್ಸೋಣ.
ನುಗ್ಲಿ ನುಗ್ಲಿ ಬನಾನ, ನುಗ್ಲಿ ಬನಾನ, ಬೇಡ ನುಗ್ಗಿಸ್ರಿ ನುಗ್ಗಿಸ್ರಿ.
ಹಾಂ, ನಿಮಗೆ ಗಾಡೀಲಿ ಟಾರ್ಕ್ ಬಂದು 10 NM ಸಿಗುತ್ತೆ. ನಿಮಗೆ ಫ್ರಂಟ್ ಹೆಡ್ಲೈಟು LED ಸಿಗುತ್ತೆ, ಬ್ಯಾಕು LED tail light ಸಿಗುತ್ತೆ. ಗಾಡೀಲಿ ಅಷ್ಟೊಂದೇನು ವಾಬ್ಲಿಂಗ್ ಇಲ್ಲ. ನಿಮಗೆ ಟಾಪ್ ಸ್ಪೀಡ್ ಬಂದ್ಬಿಟ್ಟು ಗಾಡೀಲಿ ಎಷ್ಟಿರ್ಬೋದು ಬೈ ಟಾಪ್ ಸ್ಪೀಡು? 100.
Round figure 100.
ಇವನು ಯಾರ ತಗಡು ನನ್ನ ಮಗ ಇಲ್ಲೇ ಬರ್ತಾನೆ.
ನಾನ್ರಿ ಲಲ್ಲಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಪಕ್ಕದಲ್ಲಿ ಯಾವ ಗಾಡಿ ಬರ್ತಿದೆ ನೋಡಲ್ಲ, ಸುಮ್ಮನೆ ಜನಗಳು ಬಂದ್ಬಿಟ್ಟು ನುಗ್ಸ್ಬಿಡ್ತಾರೆ. ಅವ್ರಿಗೆಲ್ಲ ಏನು ಕಾಮನ್ ಸೆನ್ಸ್ ಇದೆಯೋ ಇಲ್ವೋ ಏನೋ.
ಸಮಾಧಾನ ಮಾಡ್ಕೊ ಮಗ, ಸಮಾಧಾನ ಮಾಡ್ಕೊ ಮಗ.
ನಿಮಗೆ ಫ್ಯೂಯಲ್ ಲೆವೆಲ್ ಏನಿದೆ ಇಲ್ಲಿ ತೋರಿಸುತ್ತೆ. ನಿಮಗೆ ಈ ಗಾಡಿ ಆನ್ ರೋಡ್ ಪ್ರೈಸು 1,16,000 ಇದೆ. ನೀವೇನಾದರೂ ಸ್ಕೂಟಿ ಏನಾದರೂ ತೊಗೊಬೇಕಾದ್ರೆ ಆಕ್ಸಿಸ್ 125 ನಿಮಗೆ ಫಸ್ಟ್ ಪ್ರಿಯಾರಿಟಿ ಗಾಡಿ ಇರಲಿ, ಯಾಕಂದರೆ ಚೆನ್ನಾಗಿದೆ ಗುರು ಗಾಡಿ. ಲಾಸ್ಟಲ್ಲಿ ಪ್ರಮೋಟ್ ಮಾಡ್ಕೊಳ್ಳೋಣ. ಬಲಕ್ಕೆ ರೋಡ್ ಇಲ್ಲ ಅಲ್ವಾ
ಬಲ್ಲು ಬಲ್ಲು ಕೊಡ್ಕೊಂಡು ರೋಡ್ ಇಲ್ಲ
ಮಾಡ್ತಾರೆ ಎಡ್ದಲ್ಲಿ ಮತ್ತೆ ಏನೋ ಜಲ್ಲಿ ಗಿಲ್ಲಿ ಯಾಕೆ ಹೊರ್ಕೊಂಡು ಹೋಗ್ಬಿಡೋಣ ಸ್ಟ್ರೈಟು. ಆಮೇಲೆ ಇನ್ನೊಂದೇನು ಹೇಳೋಣ, ಜುಗಾಡು. ಇಲ್ಲ ಇಲ್ಲ ಇರಲಿ ಬಿಡು, ಕಟ್ ಮಾಡೋಣ ಹಂಗೆ. ನೆಕ್ಸ್ಟ್ ಏನು ಹೇಳೋದು, ಟಾರ್ಕ್ ಎಷ್ಟಿದೆ ಟಾರ್ಕ್ ನೋಡು. ನಿಮಗೆ ಫ್ರಂಟು ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಸಿಗುತ್ತೆ, ಮತ್ತು ನಿಮಗೆ ಎರಡು ವೀಲು ಅಲೈ ವೀಲ್ ಸಿಗುತ್ತೆ ನಿಮ್ಗೆ. ಹಾಂ, ನಿಮಗೆ ಇದರಲ್ಲಿ single cylinder air cool engine. Okay,
Single cylinder air cooled engine
police sir ನಮಸ್ಕಾರ. ಕಟ್ ಕಟ್ ರೆಕಾರ್ಡ್ ಆಫ್ ಮಾಡ್ದ. ನಿಮಗೆ ಗ್ರೌಂಡ್ ಕ್ಲಿಯರೆನ್ಸು ಏನು
160 mm.
ನಮ್ಮೂರು ಹೆಂಗಿದೆ, ಜಾಸ್ತಿ ಜುಗಾಡ್ ಥರ ಕಾಣಿಸ್ತೈತಾ? ಅಷ್ಟು ಏನು ಹೇಳಬೇಕು ಅಷ್ಟೇ ಅಲ್ವಾ?
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಒಂದೇಳೋದಕ್ಕೆ ಇಷ್ಟಪಡ್ತೀನಿ sir. Actually you can too good, you can too bad. ಪರವಾಗಿಲ್ಲ ಸರ್. ಈಗೇನು ಸರ್, ಏನ್ರಣ ಅಕ್ಕ ತಂಗಿರ್ಗೆ, ಅಣ್ಣ ತಮ್ಮದಿರ್ಗೆ, ಅಂದಾತ್ರಿಗೆ ಅಲ್ಲಲ್ಲ Thank you, thank you ಚಿನ್ನ. ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ನೋಡು ಯಜಮಾನ.